ಕರಣ ಚಾಚೇವು ನಡುನಾಡಿನ ಒಲಿವೆಟ್ಟಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ ಹಚ್ಚಿ ಅಲ್ಲಲ್ಲಿ ಕರಣ ಚಾಚೇವು ಬಹುದಿನಗಳು.
ಹಬ್ಬವ ಮಾಡಿ ಹರಿವಾಣದೊಳಗೆ ಇಟ್ಟೆ. ಆನಂದ ಆನಂದವೆಂಬೋ ತೇಗು ಬಂದಾಗ, ತೇಗು ಬಂದಾಗ ಆನಂದ ಮೂರು ದಿನ.
ಅಧಿಕಾರಿ ವರ್ಗದಲ್ಲಿ ಈ ಒಂದು ದಿವಸ ನಾವು ಇವತ್ತು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಕನ್ನಡ ಸಂಘದ ವತಿಯಿಂದ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅಧಿಕಾರಿ ವರ್ಗ, ಆಮೇಲೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಕಾರ್ಮಿಕ ಆ, ಸಂಘ, ಇದು ಎರಡು ಸೇರಿ ನಾವೊಂದು ಇಲ್ಲಿ ಬ್ಯಾಂಗ್ಳೂರು ವೃತ್ತದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಈ ದಿವಸ ನಾವು ಸೆಲೆಬ್ರೇಟ್ ಆರಂಭಿಸ ಮೀನ್ಸ್ ಇದು ಮಾಡ್ತಾ ಇದ್ದೀವಿ, ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಈ ಒಂದು ಸೆಲೆಬ್ರೇಷನ್ಗೋಸ್ಕರ ಪ್ರಸಿದ್ಧ ಖ್ಯಾತ ಡೈರೆಕ್ಟರ್ ಆದ, ನಿರ್ದೇಶಕರಾದಂಥ, ನ್ಯಾಷನಲ್ ಫಿಲ್ಮ್ ಅವಾರ್ಡ್ ವಿನ್ನರ್ ಆದಂಥ ಡಾಕ್ಟರ್ ಟಿ ಎಸ್ ನಾಗಾಭರಣ ಅವರು ಈ ದಿವಸ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು ಮುಖ್ಯ ಅತಿಥಿಯಾಗಿ. ಅದೇ ಥರ ನಮ್ಮ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಬ್ಯಾಂಗ್ಳೂರು ವೃತ್ತದ ವೃತ್ತ ಪ್ರಮುಖರಾದ ಶ್ರೀ ರತೀಶ್ ಕುಮಾರ್ ಸಿಂಗ್ ಅವರು ಕೂಡ ಈ ಒಂದು ಆ, ಕರ್ನಾಟಕ ರಾಜ್ಯೋತ್ಸವಕ್ಕೆ ಒಂದು ಅತಿಥಿಯಾಗಿ ನಮ್ಮ ಈ ಪ ಒಂದು ಆಚರಣೆಗೆ ಇವತ್ತು ಇಲ್ಲಿ ಹಾಜರಾಗಿದ್ದರು. ನಮ್ಮ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಬ್ಯಾಂಗ್ಳೂರ್ ಸರ್ಕಲಲ್ಲಿ ಎಂಟುನೂರ ಎಪ್ಪತ್ತು ಎಂಪ್ಲಾಯಿಗಳಿದ್ದಾರೆ, ಕಾರ್ಮಿಕರಿದ್ದಾರೆ. ಆ ಕಾರ್ಮಿಕರು ಆಮೇಲೆ ಅಧಿಕಾರಿ ವರ್ಗ ಎರಡು ಸೇರಿ ಒಂದು ಎಂಟುನೂರ ಎಪ್ಪತ್ತು ಎರಡು ಜನ ಇದ್ದಾರೆ ಇಲ್ಲಿ ಬ್ಯಾಂಗ್ಳೂರು ವೃತ್ತದಲ್ಲಿ.